ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಧರ್ಮಂ ಚಿತ್ರದ ಟ್ರೈಲರನ್ನು ಸರಿಗಮಪ ಯೂಟ್ಯೂಬ್ ಚಾನಲಲ್ಲಿ ನೋಡಿದೆ. ಸೊ ಇವತ್ತು ಆ ಚಿತ್ರದ ಟ್ರೈಲರ್ ರಿಲೀಸ್ ಆಗಿದೆ. ಅಧರ್ಮದ ಜೊತೆಗೆ ಒಂದು ಧರ್ಮದ ಹೋರಾಟ ಅಂತ ಆ ಚಿತ್ರದ ಡೈರೆಕ್ಟ್ರು ಹೇಳಿರೋದನ್ನು ನಾನು ನೋಡಿದೆ. ಇನ್ಫ್ಯಾಕ್ಟ್ ಇವತ್ತು ಆ ಚಿತ್ರದ ಒಂದು ಟ್ರೈಲರ್ ರಿಲೀಸ್ ಇವೆಂಟು ಬೆಂಗಳೂರಿನ SRV ಥಿಯೇಟರ್ನಲ್ಲಿ ನಡೆಯಿತು. ಖ್ಯಾತ ನಟ ಮತ್ತು ನಿರ್ದೇಶಕರಾದ Tharun Sudheer ಅವರು ಈ ಕಾರ್ಯಕ್ರಮನ, ಅಂದರೆ ಟ್ರೈಲರ್ ಲಾಂಚ್ನ ಬಿಡುಗಡೆ ಮಾಡಿ ಚಿತ್ರತಂಡಕ್ಕೆ ಶುಭ ಹಾರೈಸಿದ್ದಾರೆ. ಸೊ ಅದೆಲ್ಲ ನಾನು ನೋಡಿದೆ. ಅಂದರೆ ಏನು ಹೇಳಕ್ ಹೊರಟಿದ್ದಾರೆ, ಏನು ಈ ಡೈರೆಕ್ಟ್ರು, ಜಾತಿ ಧರ್ಮನ ಅಥವಾ ಯಾವ ರೀತಿ ಏನು ಅಂತ ನಾನು ನೋಡಿದಾಗ ಒಂದು ಸ್ಪಷ್ಟ ನಿಲುವಿದೆ ಅಂತ ನನಗೆ ಗೊತ್ತಾಯಿತು. ಆಮೇಲೆ ಅವ್ರನ್ನ ನಾನು ಕೇಳಿದೆ, ಈ ಥರ ಹೇಗೆ ಬರುತ್ತೆ, ಏನು ಧರ್ಮಂ, ನೀವೇನು ಹೇಳಕ್ ಹೊರಟಿದ್ದೀರಾ ಏನು ಅಂತ ಕೇಳಿದಾಗ ಅದೇ ಹೇಳಿದ್ರು.
ಬಟ್ ಏನಂದ್ರೆ ಜಾತಿ ಮತ್ತು ಧರ್ಮ ಇಟ್ಕೊಂಡು ಮಾಡಕ್ ಕೊಟ್ರೆ ಸಿನಿಮಾ ಇದು. ಬಟ್ ಇವತ್ತು ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ ನೋಡಿ, ಅದರಲ್ಲೇ ಒಂದು ವಿಷಯ ಇದೆ. ನಿನ್ನ ಧರ್ಮ ಉಳಿಬೇಕಂದ್ರೆ ನಿನ್ನ ಜಾತಿ ಸಾಯ್ಬೇಕು ಅನ್ನೋದು ಒಂದು ವಿಷಯ ಇದೆ. ಮತ್ತು ಜೊತೆಗೆ ಧರ್ಮಂ ಅನ್ನೋದು ಒಂದು ಟೈಟ್ಲ್ ಇದೆ ಅಲ್ವಾ, ಅವೆರಡು ಕ್ಲಾರಿಫೈ ಮಾಡುತ್ತೆ ನಿಮ್ಗೆ. ಏನಂತ ಅಂದ್ರೆ ಧರ್ಮ ಉಳಿಬೇಕಂದ್ರೆ ಜಾತಿ ಸಾಯ್ಬೇಕು ಅಂತೇಳಿ. ಓಕೆನಾ? ಇವಾಗ ನನ್ನ ಉದ್ದೇಶ ನನ್ನ ಧರ್ಮ ಉಳಿಸ್ಕೋಬೇಕನ್ನೋ ಒಂದೇ ಒಂದು ಉದ್ದೇಶ ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ.
ಸೊ ಅವರ ಮಾತುಗಳು ಏನಂದ್ರೆ, ಒಂದು ಅಧರ್ಮದ ಜೊತೆಗೆ ಒಂದು ಧರ್ಮ, ಜಾತಿ ಧರ್ಮ ಎಲ್ಲಾನು ಬರುತ್ತೆ, ನಿಮ್ಗೆ ಎಲ್ಲವನ್ನೂ ಮೆಲ್ಟ್ ಆಗಿದೆ. ಹಾಗಂತ ಆ ಪಂಥನೋ ಈ ಪಂಥನೋ ಅಲ್ಲ, ಒಂದು ಏನು ಹೇಳಬೇಕು ಅನ್ನೋದನ್ನ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ. ಇದರಿಂದ ಯಾರಿಗೂ ಕೂಡ ಇದು ಇಲ್ಲ. ಬಟ್ ನಮ್ಮ ಹಿಂದೂ ಧರ್ಮ ಅದನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು, ಅದನ್ನ ಇದು ಮಾಡಬೇಕು ಅಂತಾನೆ ಅವರು ಹೇಳಿದ್ರು. ಸೊ ಅದೆಲ್ಲ ನೋಡಿದಾಗ ನನಗೂ ಒಂಥರ ಖುಷಿ ಆಯಿತು. ಈ ಸಿನಿಮಾದಲ್ಲಿ ಸಾಯಿ ಶಶಿಕುಮಾರ್ ಅಂತ ಅವರು ಹೊಸದಾಗಿ ಈ ಸಿನಿಮಾದ ಮೂಲಕ ನಾಯಕ ನಟರಾಗಿ ಲಾಂಚ್ ಆಗ್ತಾ ಇದ್ದಾರೆ. ಅಶೋಕ್ ರೆಡ್ಡಿ ಸರು ಇದರಲ್ಲಿ ಕೂಡ ಒಂದು ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಈ ಚಿತ್ರದ ನಿರ್ಮಾಪಕರು ಕೂಡ ಒಂದು ಪಾತ್ರವನ್ನ ಮಾಡಿದ್ದಾರೆ. ಆಮೇಲೆ ಭೀಷ್ಮ ರಾಮಯ್ಯ ಸರ್ ಕೂಡ ಒಂದು ರೋಲ್ನ ಪ್ಲೇ ಮಾಡಿದ್ದಾರೆ. ಇದರಲ್ಲಿ Vairanika Shetty ಅವರು ಆ್ಯಕ್ಟ್ ಮಾಡಿದ್ದಾರೆ ಸಿನಿಮಾದಲ್ಲಿ ಹೀರೋಯಿನ್. ಡಿಸೆಂಬರ್ 5ನೇ ತಾರೀಕು ಧರ್ಮಂ ಚಿತ್ರವು ಇಡೀ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಸೊ ನನ್ನ ಕಡೆಯಿಂದ ಇಡೀ ಧರ್ಮಂ ಚಿತ್ರದ ತಂಡದವರಿಗೆ ಆಲ್ the best, ಒಳ್ಳೆಯದಾಗಲಿ.